ಸಿ ಈ ಥರ ದೇವರಾಜ ಅರಸರವರು ತಳ ಸಮುದಾಯದವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರು ಮಾಡಬೇಕು ಅಂತೇಳಿ ಮೀಸಲಾತಿ ಅವತ್ತು ಹಾವನೂರು ಆಯೋಗ ರಚನೆ ಮಾಡಿ ಅದರ ವರದಿ ಬಂದಾಗ ಅನೇಕ ವಿರೋಧಗಳಾಯಿತು, ಪ್ರತಿಭಟನೆ ಮಾಡಿದ್ರು, ದೊಡ್ಡ ಪ್ರತಿಭಟನೆ ಆಯಿತು. ಆದರೆ ದೇವರಾಜ ಅರಸರವರು ಗಟ್ಟಿತನದಿಂದ ಅದನ್ನು ಜಾರಿ ಮಾಡಿದ್ರು. ಹಾಗಾಗಿ ಇವತ್ತು ಮೂವತ್ತೆರಡು ಪರ್ಸೆಂಟು ಮೀಸಲಾತಿ ಹಿಂದುಳಿದವರಿಗೆ ಸಿಕ್ಕಿದ್ರೆ ಅದು ದೇವರಾಜ ಅರಸರವರು ಕಾರಣದಿಂದ ಕಾರಣದಿಂದ ಅಂತಕ್ಕಂಥದ್ದು ಮಾಡಿದ್ರು. ಇವತ್ತು ಉಳುವವನೇ ಭೂಮಿ ಒಡೆಯ, ಉಳುವವನೇ ಭೂಮಿ ಒಡೆಯ. ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಕಾಂಗ್ರೆಸ್ನವರು ಮಾಡಿದ್ರು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಿದ್ದುಪಡಿ ತಗೊಬಂದಿದ್ರು. ದೇವರಾಜ ಅರಸರವರು ತಿದ್ದುಪಡಿ ಮಾಡಿ, ಯಾಕೆಂದ್ರೆ ಜಮೀನ್ದಾರರಿಂದ ಶೋಷಣೆ ಆಯ್ತಾ ಇತ್ತು ಗುತ್ತಿಗೆದಾರರಿಗೆ, ಅದನ್ನು ತಪ್ಪಿಸ್ಲಿಕ್ಕೋಸ್ಕರವಾಗಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟನ್ನ ತಿದ್ದುಪಡಿ ಮಾಡಿದ್ರು ಕರ್ನಾಟಕದಲ್ಲಿ. ತಿದ್ದುಪಡಿ ಮಾಡಿ ಉಳುವವನೇ ಭೂಮಿ ಒಡೆಯ ಅಂತ ಮಾಡಿ. ಈಗೇನಾಗಿದೆ? ಹ್ಮ್ section seventy nine A B ತಿದ್ದುಪಡಿ ಮಾಡಿ ಈಗ ಯಾರು ಬೇಕಾದ್ರೂ ಜಮೀನು ತಗೋಬಹುದು, ಉಳುವವನೇ ಅಂತೇನಿಲ್ಲ. ಉಳ ಆ ಜಮೀನೇ ನೋಡದೆ ಜಮೀನು ತಗೊಬರ್ಬೋದು, ಅಂತ ನೇಗಿಲು ಹಿಡದೆ ಗೊತ್ತಿಲ್ಲದೇನೆ ಜಮೀನು ತಗೊಬರ್ಬೋದು. ಸೆವೆಂಟಿ ನೈನ್ ಎ ಬಿ ತಿದ್ದುಪಡಿ ಆಯಿತು. ಯಾರು ಮಾಡಿದವರು ಅದನ್ನು? ಯಾರು ಪಟ್ಟಭದ್ರ ಹಿತಾಸಕ್ತರಿದಾರಲ್ಲ, ಯಾರು ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅಂತ ಮಾಡಬಾರ್ದು ಅಂತ ಇದ್ದಾರಲ್ಲ, ಅವ್ರು ಮಾಡಿರೋ ಕೆಲಸ. ನಾವು ಸುಮ್ಮನೆ ಇದ್ದೀವಿ. ಸೆವೆಂಟಿ ನೈನ್ ಎ ಬಿ ಮಾಡೋದು. ನಾವು ಇದನ್ನೆಲ್ಲ ಗಂಭೀರವಾಗಿ ಚರ್ಚೆ ಮಾಡಬೇಕಾಗ್ತದೆ. ನಾನು ಸ್ವಲ್ಪ ಅಪ್ಪರ್ ಹೌಸ್ನಲ್ಲಿ ಮೆಜಾರಿಟಿ ಬರಲಿ ಅಂತ ಕಾಯ್ತಾ ಇದ್ದೀನಿ. ನಾನು ಬಂದ ಮೇಲೆ ಡೆಫಿನೆಟ್ ಆಗಿ ಈ ಸೆವೆಂಟಿ ನೈನ್ ಎ ಬಿ ಏನು ತಿದ್ದುಪಡಿ ಮಾಡಿದ್ದಾರೆ ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿಧಾನ ಪರಿಷತ್ನಲ್ಲಿ ನಾವು ಮೆಜಾರಿಟಿ ಇಲ್ಲ, ಅದರಿಂದ ಸುಮ್ಮನೆ ಇದ್ದೀವಿ. ನೀವು ಇದೆಲ್ಲ ಇದನ್ನೆಲ್ಲ ಡಿಮ್ಯಾಂಡ್ ಮಾಡಬೇಕು, ನಾವು ಒತ್ತಡ ಹಾಕಬೇಕು ಸರ್ಕಾರದ ಮೇಲೆ. ನೂರಾರು ಕೇಸ್ಗಳಿದ್ದವು, ಸಾವಿರಾರು ಕೇಸ್ಗಳಿದ್ದವು, ಅವೆಲ್ಲ ಹೊಟ್ಟೋಗುತ್ತೆ ಕೋರ್ಟ್ನಲ್ಲಿ.
ನೋಡಿ, ದೇವರಾಜ ಅರಸನವರು ಅವತ್ತು ಉಳುವವನೇ ಭೂಮಿ ಒಡೆಯ, ಅವ್ರು ಮಾತ್ರ ಒಡೆಯ ಭೂಮಿ ಒಡೆಯರಾಗಬೇಕು. ಯಾರು ಉಳ್ತಾರೆ ಅವ್ರು ಮಾತ್ರ. ಈಗ ಉಳಿದೇದವರು ಒಡೆಯರಾಗ್ಬೋದಲ್ಲ.